ಏನಪ್ಪ ನವೀನ, ಕಾಲೇಜ್ ರಜೆ ಇದೆಯಲ್ಲ, ಟೂರ್ಗೆ ಹೋಗೋಣ ಬರ್ತೀಯಾ?
ನಾನು ಬರಲ್ಲಪ್ಪ, ಇದೇ ಮೊದಲನೇ ಬಾರಿಗೆ ಓಟ್ ಹಾಕ್ತಾ ಇದ್ದೀನಿ ಅಂತ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ.
ಓ, ವೋಟರ್ I D card ಬಂದಿದೆಯಾ ನಿಂಗೆ?
ಹಾಂ, ಹೋದ ವಾರನೇ ಬಂತಲ್ಲ. ಮತದಾರ ಪಟ್ಟಿಯಲ್ಲಿ ಹುಡುಕ್ದಾಗ ನನ್ನ ಹೆಸರು ಕೂಡ ಇತ್ತು.
ಹೌದಾ? ಹಾಗಾದರೆ ನಾನು ಟೂರ್ಗೆ ಹೋಗಲ್ಲ ಬಿಡು. ಆದರೆ ನಂದು ವೋಟರ್ I D ಕಳೆದೋಗಿದೆ, ನಾನು ಹೆಂಗೆ ವೋಟ್ ಮಾಡೋದು?
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ವೋಟರ್ I D card ಸಿಗಲಿಲ್ಲ ಅಂತಂದರೆ ಭಾರತ ಚುನಾವಣಾ ಆಯೋಗ ಅನುಮೋದಿಸಿದ ದಾಖಲೆಗಳನ್ನು ತೋರಿಸಿ ಕೂಡ ವೋಟ್ ಮಾಡ್ಬೋದು.
ಹೌದಾ? ಹಾಗಾದರೆ ಯಾವ್ಯಾವ ದಾಖಲೆಗಳು?
Aadhaar card, job card, PAN card, bank passbook ಹಾಗೂ ಡ್ರೈವಿಂಗ್ ಲೈಸೆನ್ಸ್, ಹೀಗೆ ಸರ್ಕಾರದಿಂದ ಅನುಮೋದನೆ ಆಗಿರೋ ದಾಖಲೆಗಳನ್ನು ಕೂಡ ತೋರಿಸಿ ವೋಟ್ ಮಾಡ್ಬೋದು.
ಹಾಗಾದರೆ ನಾನಂತೂ ಇಪ್ಪತ್ತಾರನೇ ತಾರೀಕು ತಪ್ಪದೆ ವೋಟ್ ಮಾಡ್ತೀನಿ.
ಹ್ಞೂ, ಟೈಮ್ ಗೊತ್ತಲ್ಲಪ್ಪ, ಚುನಾವಣೆ ಮುಗಿದ್ಮೇಲೆ ಹೋಗ್ಬಿಟ್ಟಿಯಾ?
ಓ, ನಂಗೆ ಗೊತ್ತು, ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ.